ಅಂಕೋಲಾ ತಾಲೂಕಿನಲ್ಲಿ ಕೇಣಿ ವಾಣಿಜ್ಯ ಬಂದರು ಯೋಜನೆಯನ್ನ ಕೈಬಿಡುವಂತೆ ಆಗ್ರಹಿಸಿ ರಕ್ತದಲ್ಲಿ ಹೆಬ್ಬೆರಳಿನ ಗುರುತು ಹಾಕಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯುವ ಹೋರಾಟದ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು.
ಕೇಣಿ ಬಂದರು ಯೋಜನೆಯ ವಿರುದ್ಧ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹದ ಎರಡನೇ ದಿನದಂದು ನೂರಾರು ಜನರು ಮುಖ್ಯಮಂತ್ರಿಗಳಿಗೆ ಪೋಸ್ಟ್ ಕಾರ್ಡಿನಲ್ಲಿ ಪತ್ರ ಬರೆದು ರವಾನಿಸಲಾಯಿತು. ಹೆಬ್ಬೆರಳಿಗೆ ಸೂಜಿ ಚುಚ್ಚಿ ರಕ್ತ ತೆಗೆದು ಅದರಿಂದಲೇ ಪತ್ರಕ್ಕೆ ಹೆಬ್ಬೆಟ್ಟಿನ ಗುರುತು ಹಾಕಿ ಕೇಣಿ ವಾಣಿಜ್ಯ ಬಂದರು ಯೋಜನೆಯನ್ನ ಕೈಬಿಡುವ ಕಂತೆ ಮನವಿ ಬರೆದು ಕಳುಹಿಸಿದರು. ತಾಲೂಕಿನ ಮುಖ್ಯ ಅಂಚೆ ಕಚೇರಿಯ ಎದುರು ಜಮಾಯಿಸಿದ ಧರಣಿ ನಿರತರು ಸಾಲಿನಲ್ಲಿ ತೆರಳಿ ತಾವು ಬರೆದ ಅಂಚೆ ಪತ್ರಗಳನ್ನು ಮುಖ್ಯಮಂತ್ರಿಗಳ ವಿಳಾಸಕ್ಕೆ ರವಾನಿಸುವ ಮೂಲಕ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿ ಎಲ್ಲರ ಗಮನ ಸೆಳೆದರು.
ಅಂಕೋಲ ಉಳಿಸಿ, ಈ ವಾಣಿಜ್ಯ ಬಂದರು ಓಡಿಸಿ. ನಾವು ರಕ್ತದಲ್ಲಿ ಸಿಗ್ನೇಚರ್ ಮಾಡಿದ್ದೇವೆ. ಇದು ನಮ್ಮ ನಮ್ಮ ಮುಖ್ಯಮಂತ್ರಿಯವರಿಗೆ, ಸಿದ್ದರಾಮಯ್ಯ ಅವರಿಗೆ ಕಳಿಸ್ತೇವೆ ನಾವು ಲೆಟರ್ ಮಾಡಿ. ಇದರಲ್ಲಿ ಯಾವುದು ಅನ್ಯಾಯ ಆದರೂ ಕೂಡ ನಮ್ಮಲ್ಲಿ ಪೂರ್ತಿ ಜನರಿಗೆ ಈ ಜಾಗವನ್ನು ಬಿಟ್ಟು ವಾಣಿ- ವಾಣಿಜ್ಯ ಕಂಪನಿಯವರು ಹೋಗಬೇಕು ಅಂತ ನಮ್ಮ ಶೇರಿಕುಳಿ ಗ್ರಾಮದ ಎಲ್ಲ ಊರ ನಾಗರಿಕರವರಿಗೆ ಎಲ್ಲರೂ ಈ- ಇವತ್ತು ಎರಡನೇ ದಿವಸಕ್ಕೆ ನಾವು ಇಲ್ಲಿ ಸತ್ಯಾಗ್ರಹವನ್ನು ಮಾಡುತ್ತಿದ್ದೇವೆ. ಓಡಿಸಿ, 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 ಓಡಿಸಿ! ಅಯ್ಯಯ್ಯೋ, ಅಯ್ಯಯ್ಯೋ!
ಅದು ಮೇಲೆ ಮೇಲೆ.
ಧರಣಿ ಸತ್ಯಾಗ್ರಹದಲ್ಲಿ ಇಂದು ನಮ್ಮೆಲ್ಲ ಹೋರಾಟಗಾರರು ರಕ್ತದ ಅಚ್ಚನ್ನ ಒತ್ತಿ, ಕೈಯಲ್ಲಿ ಅಚ್ಚನ್ನ ಒತ್ತಿ ರಕ್ತವನ್ನು ತೆಗೆದು ಈ ಕಾರ್ಡನ್ನ ಮುಖ್ಯಮಂತ್ರಿಗಳ ಕಚೇರಿಗೆ ರವಾನಿಸುತ್ತೇವೆ. ನಿರಂತರವಾಗಿ ಹದಿನಾಲ್ಕು ದಿನಗಳ ಕಾಲ ಹೋರಾಟಗಾರರ ರಕ್ತದ ಸಹಿಯಿಂದ ಕಾರ್ಡುಗಳನ್ನ ಮುಖ್ಯಮಂತ್ರಿಗಳ ಕಚೇರಿಗೆ ರವಾನಿಸುವವರಿದ್ದೇವೆ. ಈ ಮೂಲಕವಾದರೂ ಸರ್ಕಾರ ಎಚ್ಚೆತ್ತುಕೊಂಡು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು, ನಮ್ಮನ್ನ ಪ್ರತಿನಿಧಿಸುವವರು ಎಚ್ಚೆತ್ತುಕೊಂಡು ಈ ವಾಣಿಜ್ಯ ಬಂದರು ಎಂಬ ಭೂತವನ್ನ, ವಾಣಿಜ್ಯ ಬಂದರು ಎಂಬ ವಿನಾಶಕಾರಿ ಯೋಜನೆಯನ್ನ ಕೈ ಬಿಡಬೇಕೆನ್ನುವುದು ನಮ್ಮ ಆಗ್ರಹ. ಏನೇ ಬಂದರೂ ಕೂಡ ನಾವು ಒಗ್ಗಟ್ಟಾಗಿ ನಿರಂತರವಾಗಿ ಹೋರಾಟವನ್ನು ಮುಂದುವರಿಸುತ್ತೇವೆ. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗುವುದಿಲ್ಲ, ಯಾರ ಒತ್ತಡಕ್ಕೂ ಮಣಿಯುವುದಿಲ್ಲ. ನಮ್ಮದು ಕೇಣಿ ವಾಣಿಜ್ಯ ಬಂದರು ವಿರೋಧಿಸಿ ಹೋರಾ ನಡೆಯುತ್ತಿರುವ ಹೋರಾಟ. ನಿರಂತರವಾಗಿ ಒಂದು ವರ್ಷಗಳ ತನಕ ಹೋರಾಟವನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ, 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 ಧಿಕ್ಕಾರ.
Go back, go back, go back, go back, go back, go back. ವಾಣಿಜ್ಯ ಬಂದರಿಗೆ, ವಾ- ವಾಣಿಜ್ಯ ಬಂದರಿಗೆ.
Canara plus news, Ankola.